ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ Rayarabhaktha ಅಂತ ಹೇಳುತ್ತಾ Rayarabhaktha ಚಾನಲ್ನ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 43ನೇ ಮಠವಾಗಿ ನಾನು ಇಂದು ಜಯನಗರ 4th T ಬ್ಲಾಕ್ನಲ್ಲಿರುವಂಥ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ದರ್ಶನ, ಇಲ್ಲಿಯ ಒಂದು ಸ್ಥಳದ ಮಹಿಮೆ ಎಲ್ಲವನ್ನ ತಿಳಿಸುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿ ಕೃಪೆಗೆ ಪಾತ್ರರಾಗೋಣ ಅಂತ ಕೇಳ್ಕೊಂತೇನೆ. ಬನ್ನಿ, ರಾಯರ ದರ್ಶನ ಪೂರ್ತಿಯಾಗಿ ಮಾಡುವ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 43ನೇ ಮಠವಾಗಿ ನಾನು ಇಂದು ಜಯನಗರ 4th ಬ್ಲಾಕ್ನಲ್ಲಿರುವ 4T ಬ್ಲಾಕ್ನಲ್ಲಿರುವಂತಹ ಶ್ರೀ ರಾಘವೇಂದ್ರ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ಸ್ಥಳ ಮಹಿಮೆಯನ್ನ ತಿಳಿಸಲಿಕ್ಕೆ ನಮ್ಮ ಒಂದು ಟ್ರಸ್ಟಿಗಳು ಬಂದಿದ್ದಾರೆ. ಸೊ ಅವರ ಮೂಲಕ ನಾವು ಅವರ ಈ ಒಂದು ಮಹಿಮೆ, ಈ ಸ್ಥಳದ ಮಹಿಮೆ ಹಾಗೂ ಇದರ ಕೈಂಕರ್ಯ, ಸೇವೆಗಳನ್ನೆಲ್ಲವನ್ನ ತಿಳ್ಕೋಣ ಬನ್ನಿ. ಸ್ವಾಮಿ ನಮಸ್ಕಾರ. ಈ ಮಠದ ಒಂದು ಇತಿಹಾಸ ಎಲ್ಲವನ್ನ ತಿಳಿಸ್ಕೊಡ್ತೀರಾ?
ನಮ್ಮ ಜಯನಗರ 4th T block ಅಂತ 1966 ಶುರು ಮಾಡಿ 70ನೇ ವರ್ಷದಲ್ಲಿ ಪ್ರತಿಷ್ಠಾಪನೆ ಆಯಿತು. ಸ್ವಾಮಿಗಳಿಂದ ಬೃಂದಾವನ ಪ್ರತಿಷ್ಠಾಪನೆ ಆಯಿತು. ಆ ಕಾಲದಿಂದನೂ ನಮ್ಮ ಗುರುರಾಯರು ಅಂತ ನಮ್ಮ ಸೀನಿಯರ್ ಮೆಂಬರು ಪ್ಲಸ್ ಸೀನಿಯರ್ ನಮ್ಮ ಎಕ್ಸ್ ಪ್ರೆಸಿಡೆಂಟು ನಮ್ಮ ಅಸೋಸಿಯೇಷನ್ಗೆ ಇವರೇ ನಮ್ಮನ್ನೆಲ್ಲ ಗೈಡ್ ಮಾಡಿ ಇವತ್ತು ನಾವೆಲ್ಲ ಏನು ನಿಂತ್ಕೊಂಡು ಇಲ್ಲಿ ಏನು ಇದು ಮಾಡ್ತಿದ್ದೀವಿ because of his blessings. ಇವರಿಂದ ನಾವು ಕಲಿತು ಇವತ್ತು ಇಲ್ಲಿ ನಿಂತ್ಕೊಂಡು ಇದು ಮಾಡ್ತಿರೋದ್ರಿಂದ ಇವರಿದ್ದಾರೆ.
ಇದು ಸಾಧ್ಯವಾಗಿ
ನಮ್ಮ ಶ್ರೀಮಠದ ಇತಿಹಾಸಕ್ಕೆ ಹೋಯಿತು ಅಂತಂದರೆ 66ರಿಂದ ಶುರುವಾಗಿದ್ದು 70ರಲ್ಲಿ ಇದರ ಪ್ರತಿಷ್ಠಾಪನೆ ಆಯಿತು. 70ರಲ್ಲಿ ಪ್ರತಿಷ್ಠಾಪನೆ ಆದ ನಿರಂತರವಾಗಿ ಸಣ್ಣ ಒಂದು ಇದು ಮಾತ್ರ ಇದ್ದಿದ್ದು, ಗರ್ಭಗುಡಿ ಮಾತ್ರ ಇದ್ದಿದ್ದು, ಇವತ್ತಿಷ್ಟು ದೊಡ್ಡ ದೈತ್ಯಾಕಾರವಾಗಿ ಬೆಳೆದಿದೆ.
ಸಣ್ಣ ಗರ್ಭ ಮಾತ್ರ ದೊಡ್ಡ ಪ್ರಾಂಗಣ ಆಗಿದೆ. ಹಾ
ಪಕ್ಕದಲ್ಲಿ ರಾಯ ಸಭಾಗೃಹ ಅಂತ ಹೇಳ್ಬಿಟ್ಟು ದೊಡ್ಡ ಸೈಟ್ ಇದೆ. ಆ ನಮ್ಮ ಹಿರಿಯರು ಆ ಕಾಲದಲ್ಲಿ BDAಗೆ ತೊಗೊಂಡಿರ್ತಕ್ಕಂಥ ಲೀಸ್ ತೊಗೊಂಡಿರ್ತಕ್ಕಂಥ ಸೈಟ್ ಇದು.
ಹಾ
ಇದರಲ್ಲಿ ನಡ್ಸ್ಕೊಂಡ್ ಬರ್ತಾ ಇದೀವಿ, ಅವತ್ತಿಂದ ಚೆನ್ನಾಗಿ ನಡ್ಸ್ಕೊಂಬರ್ತೀವಿ. ರಾಯರ ಆರಾಧನೆ 3 ದಿನ ನಾವು ತುಂಬ ವಿಜೃಂಭಣೆಯಿಂದ ಆ ಕಾಲದಿಂದ ಮಾಡ್ತಿದ್ದೀವಿ, ಇವತ್ತು ಮಾಡ್ತಾ ಇದ್ದೀವಿ.
ಸರಿ.
ಅದ್ರ ಜೊತೆಗೆ ಬೇರೆ ಯತಿಗಳ ಆರಾಧನೆಯನ್ನು ಮಾಡ್ತೀವಿ, ಜೊತೆಗೆ ಎಲ್ಲ ದಾಸರ ಆರಾಧನೆಯನ್ನು ಮಾಡ್ತೀವಿ.
ಹಾ ಹಾ
ಪ್ರತಿ ದಾಸರು ಆರಾಧನೆಗಳಿಗೆಲ್ಲರಿಗೂ ಭಕ್ತರಿಗೆ ನಾವು ತೀರ್ಥ ಪ್ರಸಾದದ ಏರ್ಪಾಟು ಮಾಡಿರ್ತೀವಿ.
ಹೌದು. ಹಾ
ಸಾವಿರಾರು ಜನ ಬಂದು ಇದು ಮಾಡ್ತಾರೆ. ಸೇವಾಕರ್ತರು ಹಾಗೆ ನಮಗೆ ಆರಾಧನೆ ಟೈಮಲ್ಲಿ ಲಕ್ಷ ಲಕ್ಷ ರೂಪಾಯಿ ತಗೊಂಡು ಕೊಡ್ತಿರ್ತಾರೆ, ಹುಂಡಿಗೆ ಲಕ್ಷ ಲಕ್ಷ ರೂಪಾಯಿ ಹಾಕ್ತಿರ್ತಾರೆ, ಚಿನ್ನ ಬೆಳ್ಳಿ ಬಂಗಾರ ಯಥೇಚ್ಛವಾಗಿ ಕೊಡ್ತಾ ಇದ್ದಾರೆ.
ಬೆಂಬಲ ಕೊಡ್ತಾರೆ.
ರಾಯರ್ ನಮ್ದವ್ರು, ನಮ್ಮ ರಾಯರ್ ನಮ್ದವ್ರನ್ನ ಯಾರೂ ಇದುವರ ತನಕ ಬರೀ ಕೈನಲ್ಲಿ ಹೋಗಿಲ್ಲ.
ಹಾಳು ಮಾಡಿ. ಹಾಂ,
ವಿಶೇಷವಾಗಿ ವಿಶ್ವೋತ್ತಮ ತೀರ್ಥರು ಅಂತ ಹೇಳ್ಬಿಟ್ಟು ವಾದಿರಾಜ ಮಠದ ಪರಂಪರೆಯಲ್ಲಿ ಬಂದಿರ್ತಕ್ಕಂಥ ಯತಿಗಳು, ಅವ್ರ ಶಿಷ್ಯಂದ್ರು ಇವಾಗ ಪ್ರೆಸೆಂಟ್ ಪೀಠಾಧಿಪತಿಗಳು.
ಸರಿ.
ಅವರು ಒಂದು ರಾಮದೇವರು ಒಂದು ವಿಗ್ರಹ ಕೊಟ್ಟಿದ್ದಾರೆ ನಮಗೆ.
ಹಾಂ,
ಅವರು ಸುಮಾರು ವರ್ಷ ಬಂದು ನಮಗೆ ಇಲ್ಲಿ ಸಂಸ್ಥಾನ ಪೂಜೆ ಮಾಡಿ ಬೃಂದಾವನಕ್ಕೆ ಹಸ್ತೋತ್ಕ ಹಾಕಿದ್ದಾರೆ. ಅವರು ಕೊಡ್ಬೇಕಾದ್ರೆ ಅವ್ರು ಏನಂತ ಹೇಳಿದ್ರು ಅಂತಂದರೆ, ನಮ್ಮನ್ನು ಇಲ್ಲಿ ಕರೆದು ನಿಂತ್ಕೊಂಡು ರಾಯ ಸಾನ್ನಿಧ್ಯ, ರಾಯದು ತುಂಬ ಸಾನ್ನಿಧ್ಯ ಇದೆ, ತುಂಬ ಚೆನ್ನಾಗಿ ಕಾಪಾಡಿ, ಇಲ್ಲಿ ತುಂಬ ಭಕ್ತಿಯಿಂದ ನೆನೆಸ್ಕೊಂಡು ರಾಯ ನಿಮಗೆ ಪರಮ ಪೂಜಾರಿ ಇದು ಮಾಡಿಕೊಡ್ತಾರೆ, ನಿಮ್ಮ ಅನುಗ್ರಹ ಎಲ್ಲ ನಾವು ಇದು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಆಗುತ್ತೆ.
ಹಾಗಾಗಿ ಇವತ್ತು ನಾವು ಅದನ್ನು ಇಟ್ಕೊಂಡು ಮಾಡ್ಕೊಂಡ್ಬರ್ತಾ ಇದ್ದೀವಿ ನಾವು.
ನಡ್ಸ್ಕೊಂಡ ಹೋಗ್ತಾ ಹೋಗ್ತಾರೆ. ಇದನ್ನ ಸ್ಥಳ ಮಹಿಮೆ ಅಂತೇಳಿ.
ವಿಶೇಷ ಏನು ಅಂತಂದ್ರೆ, ಇಲ್ಲಿ ಜಾಗೃತ ಅವಸ್ಥೆಯಲ್ಲಿದ್ದಾರೆ ರಾಯರು, ಜಾಗೃತ ಅವಸ್ಥೆಯಲ್ಲಿದ್ದಾರೆ.
ಹಾ, ರಾಯ ಜಾಗೃತೋತ್ಸವ.
ಇದನ್ನು nook of the corner Bengaluru, ಎಲ್ಲಿಂದ ಮಲ್ಲೇಶ್ವರ, ರಾಜಾಜಿನಗರ ಎಲ್ಲಾ ಕಡೆಯಿಂದನೂ ಬಂದು ಇಲ್ಲಿ ಸೇವೆ ಮಾಡಿ ಅವರ ಏನೇನು ಅಪೇಕ್ಷೆ ಪಟ್ಟಿರ್ತಾರೋ ಅದನ್ನ ಪಡೆದಿರ್ತಾರೆ. ಅದೊಂದು.
ಅನ್ನ.
ಈ ಮಠದಲ್ಲಿ ನಿರಂತರವಾಗಿ ಒಂದು ನಿಷ್ಕಲ್ಮಶವಾದ ಒಂದು ಸೇವೆಯನ್ನ ಮಾಡುತ್ತಿರುವಂತಹ ಒಬ್ಬ ಮಹಿಳೆಯನ್ನ ಮಾತಾಡ್ಸೋಣ. ಅವರು ಯಾವ ಸೇವೆ ಮಾಡ್ತಾ ಇದ್ದಾರೆ, ರಾಘವೇಂದ್ರ ಬಗ್ಗೆ, ಸ್ವಾಮಿಗಳ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೇಳ್ಕೊಳ್ಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಎಷ್ಟು ದಿವಸದಿಂದ ಈ ಮಠಕ್ಕೆ ಬರ್ತಿದ್ದೀರಾ? ಸೊ
ನಾವು ಸುಮಾರು ಇವಾಗ ಒಂದು 20 ವರ್ಷದಿಂದ ಇಲ್ಲಿ ಹತ್ತಿರದಲ್ಲಿ ಇದ್ದೀವಿ. 20 ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ
ಒಂದು 15 ವರ್ಷದಿಂದ ಇದು ರಂಗೋಲಿ ಸೇವೆಯನ್ನ ಮಾಡ್ತಾ ಇದ್ದೆ ನಾನು.
ಹಾಂ
ಮೊದಲು ಮಣೆ ಮೇಲೆ ಹಾಕ್ತಾ ಇದ್ದೆ. ಇಲ್ಲಿ ರಾವ್ ಅವ್ರಂತ ಬರ್ತಾರೆ, ಅವರು ನಾನು ರಂಗೋಲಿ ಹಾಕೋದು ನೋಡ್ಬಿಟ್ಟು ಇದು ಕಲ್ಲು ಹಾಕ್ಸ್ಕೊಟ್ರು.
ಹಾಂ, ಕಲ್ಲು ಹಾಕ್ಸಿದ್ದಾರೆ. ಹಾಂ
ಹಾಗಾಗಿ ಅವಾಗಿಂದ ನಿತ್ಯ ಸೇವೆ ನಡೆದಿದೆ ನಂದು. ಎಲ್ಲ ರಾಘವೇಂದ್ರ ಕೃಪೆ, ದೇವರು ರಾಯರು ಬೇಡಿದ್ದನ್ನೆಲ್ಲವನ್ನ ಕೂಡ ನೆರವೇರಿಸಿದ್ದಾರೆ ನಮ್ಗೆ.
ಹಾಂ, ಹೌದು.
ಹಂಗಾಗಿ ನಾವು ರಾಯರನ್ನ ನಿರಂತರವಾಗಿ ನಾವು ಪೂಜೆ ಮಾಡ್ಕೋತಾನೆ ಬಂದಿದ್ದೀವಿ. ಅವ್ರ ಸೇವೆನೇ ನಮಗೆ ಎಲ್ಲ.
ಓಕೆ, ನಮ್ಮ ಒಂದು ಮನುಷ್ಯರ ಒಂದು ಅಲ್ಪ ಸೇವೆ ಮಾಡ್ತಾ ಹೋಗ್ತಾ ಇದ್ದೀರಾ ಅಂತೇಳಿ ಇದು ಮಾಡ್ತಾರೆ.
ನಮಸ್ತೆ. ಅದೇ ಹೌದು, ದೇವರು ಆ ಸೇವೆ ನಡ್ಸ್ಕೊಳ್ತಾ ಇದ್ದಾನೆ, ಮಾಡ್ತಾ ಇದ್ದೆ.
ತುಂಬ ಹೌದು, ಸರಿಮಾ, ತುಂಬ ಧನ್ಯವಾದ.
ನಮಸ್ತೆ.
ಈ ಒಂದು ರಾಯರ ಮಠಕ್ಕೆ 40 ಬ್ಲಾಕ್ ಅಂತ ಜಯನಗರದ ಮಠಕ್ಕೆ ಮಾಜಿ ಕಾರ್ಪೊರೇಟರ್ ಅಂತಹ ನಮ್ಮ ಅಣ್ಣನವರು ಸೋಮಶೇಖರಣ್ಣವರು ಬಂದಿದ್ದಾರೆ. ಅವರೊಂದು ಎರಡು ಮಾತು ಕೇಳ್ಕೊಂಡ ರಾಯರ ಬಗ್ಗೆ, ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಸೋಮಶೇಖರ್ ಅಂತ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯ. ನನಗೆ ರಾಯರ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ಪ್ರೀತಿ. ಪ್ರತಿ ವಾರ ರಾಯರ ಸನ್ನಿಧಿಗೆ ಬರ್ತೀನಿ. ನನಗೇನು ನೋವಾಗಿದೆ, ಸಂತೋಷ ಆಗಿದೆ, ಎಲ್ಲವನ್ನ ರಾಯರ ಹತ್ರ ಹಂಚ್ಕೊಳ್ತೀನಿ. ಸಾಕಷ್ಟು ನನಗೆ ಬದಲಾವಣೆಗಳಾಗಿದೆ. ರಾಯರ ಆಶೀರ್ವಾದ ಇದ್ದರೆ ಎಲ್ಲವೂ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲವೂ ಕಷ್ಟ ಎಲ್ಲವೂ ಬಗೆಹರಿಯುತ್ತೆ. ಅದಕ್ಕಾಗಿ ನಾನು ಪ್ರತಿ ವಾರ ರಾಯರ ಸನ್ನಿಧಿಗೆ ಬರ್ತೀನಿ, ಆಶೀರ್ವಾದ ತಗೊಳ್ತೀನಿ. ಹಾಗೆ ಬಡಾವಣೆಯ ನಾಗರಿಕರು ಸಹ ಏನು ಈ RaghavendraSwamy ಮಠಕ್ಕೆ ಎಲ್ಲರೂ ಬಂದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲರೂ ಸಹ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಮಠ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಎಲ್ಲ ಭಕ್ತಾದಿಗಳ ಅನುಕೂಲವನ್ನ ಮಾಡಿಕೊಡ್ಲಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ನಾನು ಮಂತ್ರಾಲಯದ ನಮ್ಮ ಗುರುಗಳ ಆಶೀರ್ವಾದವನ್ನು ತಗೊಳ್ತಾ ಇರ್ತೀನಿ. ಪ್ರತಿ ತಿಂಗಳಿಗೂ ಹೋಗ್ತಾ ಇರ್ತೀನಿ, ರಾಯರ ಆಶೀರ್ವಾದ ತಗೊಳ್ತೀನಿ. ಹಂಗಾಗಿ ನಾನು ರಾಯರ ಅನುಗ್ರಹ ನನ್ನ ಮೇಲೆ, ಸಮಾಜದ ಮೇಲೆ, ಎಲ್ಲ ಭಕ್ತಾದಿ ಮೇಲೆ ಇರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ತುಂಬಾ ಧನ್ಯವಾದ.
ನಂತರ ನಮ್ಮ ಫೋರ್ತ್ ಟಿ ಬ್ಲಾಕ್ ಮಠದ ರಾಯರ ವೈಭವವನ್ನು ಇಡೀ ಪ್ರಪಂಚಕ್ಕೆ ತೋರಿಸೋದಕ್ಕೆ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಇದುವರೆ ತನಕ ಸುಮಾರು 43 ಈ ಥರ ಮಠಗಳನ್ನ ಸಂದರ್ಶಿಸಿ ಅವರು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕಾರಿ ಮಂಡಳಿ ಪರವಾಗಿ ಈ ಒಂದು ವಸ್ತ್ರವನ್ನು ಸಮರ್ಪಣೆ ಮಾಡ್ತೀನಿ. ರಾಯರು ಇದೇ ರೀತಿ ನಿಮ್ಮ ದೊಡ್ಡ ಸೇವೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀವಿ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.